ಗಂಡನು ಮಾತ್ ಕೇಳವಲ್ಲ, ಮಗನೂ ಮಾತ್ ಕೇಳವಲ್ಲ. ಹೊಕ್ಕನ ಕಡೆ ಹಾಳಾಗಿ ತಾವ ಇರ್ಲಿ ಅಪ್ಪ ಮಗನು ಮನ್ಯಾಗ. ಯಾರ್ ಹೇಳುದು ಯಾರ್ ಬಿಡುದು, ಸಾಕಾಗೈತ್ ನನಗೆ ಇವ್ರ ಕಾಲಾಗ ಒಟ್ಟ. ಇರ್ಲಿ ಅವ್ರ ಅಪ್ಪ ಮಗನು ಜೋಡಾಗಿ.
ಲೇ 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 ನಿಂದ್ರಲೇ ನಿನ್ನ ಅಲ್ಲ ಆಯ್ತರ ಹಂಗ ಹೋಗುದ ಮಾಡ್ತೈತ್ ನೋಡ. ಏ ಏ ಹರ್ಯಾಂದ ಎಲ್ಲರಿ ಹೋಗ್ಯದಿ? ಒಂದ್ ಸೌಂಡ್ ಮನ್ಯಾಗೆಲ್ಲ ಹುಡುಕ್ಯಾಡಿ ಎಲ್ಲ ಕಡೆ, ಈ ಕಡೆ ಎಲ್ಲಿ ಹೊಂಟದ ಈಗ?
ನಾ ಎಲ್ಲಿ ಯಾಕೆ ಹೋಗಲ್ಲ ಯಾಕೆ ಅದನ್ ತಗೊಂಡ್ ನೀ ಏನ್ ಮಾಡವ? ಮಗ ಅದಾನು, ಸಸಿ ಅದಾವು, ಅಪ್ಪ ಅದಾನು, ಇರ್ರಿ ನೀವು. ನಾನು ಉಸಾಬರಿ ಮಾಡ್ಬೇಡ್ರಿ.
ಲೇ ದೇವ್ ಬಡ್ದಾರಂಗ ಮಾತಾಡಬೇಡ. ಅವು ಸಣ್ಣದಾವ್ ಇನ್ನ, ಅವು ಏನಾರ ಅಂದ್ರು ಒಂದ್ ಅನಸ್ಕೊಂಡ ಮಾಡಿಸ್ಕೊಂಡ ಕಮ್ಮಗ ಇರ್ಬೇಕು ನಾವು. ಅವತ್ರ ಕೂಡ ನಾವು ದಯ್ಯ ಜಗಳಕ್ ನಿಂತ್ರ ಅವು ತೀರ ಜಗಳ ಆಡ್ಕೋತ ನಿಂದಿರ್ತಾವ.
ಹ್ಞೂ, ಆಕಿ ಹೊಗ್ಗದಾನ ಕೂಸು ನಾನ, ಮತ್ತ ಆಕೆ ಅಂದದ ಅನಸ್ಕೊಂಡ್ ಇರುವ ಅಣ್ಣ. ನಾ ಹೆಂಗ ಬಾಳೆ ಮಾಡಿ ನಿನಕತಕ?
ಮಗ ಅದಾನ್ಲ, ಮಗನ ಮುಂದೆ ಹೇಳೋದು ಹಿಂಗ್ ಹೇಳಾರ್ದ ಓಡಿ ಹೊಂಟ್ರ ಜನ ಏನ್ ಅಂದಿತ್ ನಮಗ?
ನಾ ಜನಕ್ಕಂಜಿ ಬಾಯಿ ಮುಚ್ಕೊಂಡ್ ಬಾಳೆ ಮಾಡೇನಿ. ನಾ ಎಲ್ಲಾರ ಹೊಳಿ ಬಿದ್ದು ಸತ್ ಹೊಕ್ಕನು, ಇರ್ ನಿನ್ ಮಗನ ಕೂಡ.
ನನ್ನ ಮಾತ್ ಕೇಳಿ ಮನೆಗೆ ಬರ್ತೀವೋ ಏನ್ ಇಲ್ಲೋ ಹೇಳ ನನಗ್ ಮೊದಲ.
ಮಾರಯ್ಯ, ನಾನು ಪಾಲಿಗೆ ನಾನು ಬಿಟ್ಟು ಬೇಡ. ನಾ ಎಲ್ಲಾರು ಹೊಳಿ ಬಾಯಿ ಬಿದ್ದ ಹೊಕ್ಕನು, ನಿನ್ನ ಕೈ ಮುಗಿತು, ನಾನು ತಡಿಬೇಡ ನೀ ಒಟ್ಟ.
ಏ ಮಗ್ಗ ಫೋನ್ ಹಸ್ತನ ಬಾರ್ಲೆ, ಹೋಗಬೇಡ ಬಾ. ಲೇ ನಿಂದ್ರಲೇ ನಿನ್ನ ನಿಂದ್ರ ಒಂದಿಟ್ಟ. ಏ ಹೇಳ್ರಿ ಕೇಳೊಂದಿಟ್ಟು ನಿಂದ್ರ ಹೇಳಾಕತ್ತೇನಿ ನಿಂದ್ರ.
ಏ ನಾನು ಅದ್ರ ಬೇಡ, ನನ್ನ ಪಾಲಿಗೆ ನಾ ಹೊಂಟಾನೆ.
ಗಂಡ ಅನ್ನೋದು ಕಿಮ್ಮತ್ತ ಇಲ್ಲ ನಿನಗೇನೊಂದಿಟ್ಟು.
ಏನ್ ಕಿಮ್ಮತ್ತ?
ನೋ
ನನ್ ಪಾಲಿಗೆ ನಾ ಹೊಕ್ಕ, ನಾನು ಬಿಟ್ಟು ಬೇಡ.
ನಿನ್ನ ಬಿಡ್ತನ, ನಿನ್ನ ಬಿಡ್ತನ ನಾ ಇಲ್ಲ ಅಂದಿಲ್ಲ.
ನಾ ಎಲ್ಲಿ ಯಾಕೆ ಹೋಗಲ್ಲ ಯಾಕ?
ಹುಡುಗ ಮಗ್ಗ ಫೋನ್ ಹಚ್ತನ, ಹಚ್ಚಿದ ಮೇಲತ್ತ ನೀ ಹೋಗಿತ್ತ ಕೆರೆಯರಿ ಬಾಯಿ ಬೀಳಕಿತ್ತ ಬಾಯರಿ ಬೀಳಕಿತ್ತ.
ಹ್ಞೂ, ನಾ ಎಲ್ಲಾರಿಗೂ ಬೇಸರ ಆಗ್ಯಾನೆ. ನಾ ಬೀಳ್ತಾನ, ನಾನು ಉಸಾಬರಿ ಮಾಡ್ಬೇಡ, ನಾನು ಹಿಡಿಯಾಕ ಬರ್ಬೇಡ ನೀ. ಹೋಗ್ತನ, ಇಲ್ಲೇ ಕೆರಿ ಐತಿ.
ಏ ಗಂಡ ಅನ್ನೋದು ಕಿಮ್ಮತ್ತರ ಐತಿಲ್ಲ ಒಂದ್ ಇಡಲಿ ಮತ್ತಿನ.
ಬೀಡಿನ ಕೈ ಆಟ
ನಾ ಹೇಳ್ತಕ್ಕ ಕೇಳ, ಹುಡುಗ ಫೋನ್ ಹಚ್ತನ, ಫೋನ್ ಹಚ್ಚಿದ ಮೇಲೆ ಮಣ್ಣು
ಏನ್ ಹಾಕ್ತೈತಿ ಹುಡುಗ? ನೀ ಮಗನ ಸಸಿನ ಮುಂದ್ ಹಾಕೊಂಡ್ ಎಲ್ಲಾ ಮಾಡಿದ್ರ ಇದ್ಯಾಕ್ ಹಾಕಿತ್ತ? ನಮ್ಗೆ ಯಾಕೆ ಬರ್ತೈತಿ ಈ ಪರಿಸ್ಥಿತಿ? ಕೆರಿ ಬೀಳೋದ.
ಮುಚ್ಚು ಬಾಯಿ ಅಂತ ಹೇಳ್ತೇನೆ, ಬಾಯಿ ಮುಚ್ಚು.
ಹಚ್ಚ ಫೋನ್.
ಹಾ
ಹಲೋ
ಹಲೋ,
ಯಾತು
ಹಾ ಎಲ್ಲಿದ್ದೀಪ್ಪ?
ಊರಾಗ ಹೊಂಟೇನಿ ಊರಾಗ.
ಬಾ ಇಲ್ಲಿ, ನಿಮ್ಮವ್ವ ಕೆರಿ ಬೀಳ್ತನ ಅಂತೇಳಿ ಬಂದಾಳ ಇಲ್ಲಿ ಓಡಿ.
ಏ ದರ್ಶು ಮಕ್ಕಳು ಏನಾರ ಆಗೈತಿ ನಿಮ್ಗೆ? ಅವ್ನು ಸಾಕಾಗೈತ್ಲೆ ನಿಮ್ಮ ಸಲುವಾಗಿ. ಕೆರಿ ಬೀಳ್ತನು ಬಾಯಿ ಬೀಳ್ತನು ಒಂದ್ ದಿವಸ ಹೋಗಂಗಿಲ್ಲ, ಒಟ್ಟು ಜಗಳ ಜಗಳ ಜಗಳ. ಅವ್ನವ್ನು ಗೋರಿ ಹೋಗಾಕ ನಿಂತಾರ್ಲೆ. ಅವ್ನವ್ನು ದೇವ್ರ ಹೆಂತಿದ್ದಾರು ಐತೆ ನಿಮ್ಗೆ ಓದು ಒಯ್ವಲ್ಲ. ಸಾಯ್ತನ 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 ನಾವು ಬಾಯಾಗ ಹಿಡಿದು ಬಿಟ್ಟಾರಿ. ಎಲ್ದರೀಗ ಕಿರ್ಯಾಗದರಿ. ಅವನವ್ನು ಬರೋಟಿಗೆ ಬಿದ್ದು ಸತ್ತಿತ್ತದ. ಅವ್ನವ್ನು ಗೋರಿಗೆ ಹೋಗತ್ತ ಟೈಮ್ದಾಗ ನಮ್ಮ ಕೋಟ ಕಚೇರಿ ಹಚ್ಚಂಗ್ ಮಾಡಕತ್ತೀರಿ ನೀವು. ಅಲ್ಲೇ ಬರೋ ಮಟ ಹಿಡ್ಕೊಂಡ್ ನಿಂದ್ರಕಿರ. ಅವ್ನವ್ನು ಸಾಕು ಸಾಕಾಗಿ ಹೋಯ್ತು ನಿಮ್ಮ ಸಲುವಾಗಿ. ದರ್ಸುಳ್ ಮಕ್ಕಳ ತಾದಕಿಶ ನಿಂದ್ರಲ್ಲೇ ಬಾಣ್ಯ.
ಹ್ಞೂ ಹಾ ಬಾ, ಎಲ್ಲಿದ್ದಿ ಬಾ ಇಲ್ಲಿ ಮೊದಲು ಬಾ.
ನಾವು ಸಾಕಾಯ್ತಿ ಇವ್ರ ಸಲುವಾಗಿ. ತರ್ಸುಳ್ ಮಕ್ಳು ಸತ್ತು ಹೋಗುವಾರತ್ತಾಗ ಹಾಳಾಗಿ ಹೋದ್ರ ಅಂದ್ರೆ ಅವನು ಮಣ್ಣು ಕೊಟ್ಟು ತನಗೆ ಇರಾಕ್ ಬರ್ತೈತಿ. ನೋವಣ ಏ ಬರ್ತಾರ ಸಮಾಧಾನ ಆಯ್ತ್ಲ ನೂರ್ ಬಾಣಿಗಪ್ಪ ಅಲ್ಲಿ ನಿಮ್ಮ ನೋಡು ಗೋರಿಗೆ ಹೋಗಕತ್ತೀರಿ ಸಾಯ್ತನೋ ಕೆರಿ ಬಾಯಿ ಹುಡುಕಾಡ್ತೀರ ಹೊಸಲ್ ಮಕ್ಕರಿಯ. ಆ ನಿಂದ್ರಿ ಓ ನಿಮ್ಮನ್ನ ಏನ್ ಹತ್ಯಾರ ನನಗೆ ಹಂಗಾಗಿ ಅವ್ನು ನೋಡು ದಗದ ಬಗ್ಸಿ ಬಿಟ್ಟು ಸಾಯ್ತನ ಸಾಯ್ತ ನಾನು ಗುದ್ದಿ ಹಿಡ್ದಾರಿ. ನಿಮ್ಮ ಅವ್ನು ನೀವು ಸಾಯಿಲ್ದ ನಮ್ಮನ್ನ ಹೋಗಿ ಜೈಲ್ನಾಗ ಕುಡಿಸ್ತೀರಿ.
ಬಿಡ್ ನನ್ ಕೈನ ಹೋಗ್ತಾನೆ, ಬಿಡತ್ ಹೇಳ್ತಾನ.
ಸಾಯಕ್ರೆ ಬಂದ ಸಾಯಕಲ್ಲ ನಿಂದ್ರಿಲ್ಲ. ಏನ ಸಾಯಕ್ ನಿನಗ?
ಬಾರೋ ಸೂರ ಬಾ, ಮೂರ್ ದಿನದ ಹೊತ್ತಾತ ಉಂಡಾಳೋ ತಿಂದಾಳೋ ಚಾ ಕುಡ್ದಾಳ ಅಂತ ಕೇಳ್ದೇನ ಓಡಿ ಬಂದಾನ. ಸಾಯಾಕ ಏನಾಗೈತಿ ಅಂತಂದ್ರ ಆ ಮನ್ಯಾಗ ನನಗ ನೆಮ್ಮದಿ ಇಲ್ಲ, ಆ ಮನಿನ ಬೇಡಾಗೈತಿ ನನಗ. ನಾ ಹೋಗ್ತಾನ ಹೊಳಿ ಬಾಯಿ ಬೀಳ್ತಾನ.
ಏ ನಿನ್ನ ಅವನ ನಿನಗ ಗೋರಿ ಬಾತ ಕೈ ಮಾಡಿ ಕ್ರಿಯಾತೈತಿ ಅಂತ ಟೈಮ್ದಾಗ ನಿನಗ ಸಾಯ್ತೈತಿ ಏನ? ನೀ ಬದುಕ್ತಂದ್ರ ಇನ್ನೊಂದ್ ನಾಲ್ಕು ವರ್ಷ ಸಾಯತಿ ಹೆಂಗ? ನಾಲ್ಕು ವರ್ಷ ಕಾಮ್ಗ ಇದ್ದು ತಿಂದು ಸಾಯ ಸಾಯ್ತನ ಸಾಯ್ತಂತೇಳಿ ಸಾಯ್ತೈತಿರಿ ಸುತ್ತ ಸಾಯ್ರಿ.
ಒಟ್ಟ ಒಟ್ಟ ಅಟ್ಟು ಹಿಡ್ದಾಳ ನೋಡು ಮನಸ್ಸಿನ್ಯಾಗ. ಒಟ್ಟ ಸಾಯ್ತನ ಕೆರಿ ಬೀಳ್ತಾನ ಬಾಯಿ ಬೀಳ್ತಾನ ಬರೀ ಅದ ಒಂದ.
ಅದನ್ನ ಅಂಜಿಕೆ ಹಾಕತ್ತಿದೇನ ನೀನ್ ಅವ್ನ ಹಂಗಿತ್ತಾನ ಮನ್ಯಾಗ ಹೇಳಿ ಎತ್ತಿ ಉರ್ಲಾಕ ಹರ್ಯಾಗ ಹೊಯ್ಕೊಂಡ ಆಟ ಆಗೈತಿ ಅಂತ ಹೇಳ್ತಾನ ಮಂದಿಗೆಲ್ಲ.
ಕೇಳ್ದೇನ ಕೇಳ್ದೇನ ಮಗನ ಮಾತಾರೆ
ಏನೋ ಎಟ್ಟನ್ ಮೇಲೆ ಕಾಲ ಮಾಡ್ದು ನಿನಗಾರ ಬುದ್ಧಿ ಇಲ್ಲನ?
ಹೇಳಕತ್ತೇನೋ ಹೇಳ್ರಿ ಕೇಳವಾಳು.
ಏನ ಒಂದೆರಡು ಕುಣಿಸ್ಬೇಕಲ್ಲ ಚಂಡಿಗೆ.
ಏನು ಕುಂಡಸ್ತಾರ ಕುಂಡಸ ಅಂತ ತೀರ ಮಾತು ಓಡಿ ಹೋಗ್ಕಾಳ ಮತ್ತ.
ಎಲ್ಲಿ ಹೊಕ್ಕಾವ ನಡ್ರಿ ಮನೆಗೆ. ತಿಂದಾಳು ಉಂಡಾಳು ಅಂತೇಳಿ ಮಾಡ್ಕೊಂಡ್ ತಿನ್ನೋದ್ವ ಕೈ ಇಲ್ಲ ನಿನಗೆ.
ನೀನು ಅಪ್ಪ ಊಟ ಮಾಡ್ಯಾನೋ ಅವ್ ಊಟ ಮಾಡ್ಯಾಳ ಒಂದ್ ದಿವ್ಸ ಕೇಳ್ತೇನೆ ನಮ್ಮನ್ನ, ಒಟ್ಟ ಕೇಳಂಗಿಲ್ಲ. ಅದ್ ಸಸಿ ಅಂತರು ಏನತ್ಲ ಕಮ್ಮಗ ತನಗ ಏನ್ ಬೇಕು ಮಾಡ್ಕೊಂಡ್ ತಿತ್ತಾಳು, ಕಮ್ಮಗ ಆರಾಮ್ ಸರಿ ಇರ್ತಾಳು. ಹೇಳಕ್ ನಿಮ್ಗೂ ಬುದ್ಧಿನ ಇಲ್ಲ ಒಂದಿಟ್ಟು.
ಏ ನೀವೇ ನನ್ನ ಮನ್ಯಾಗ ಚಾಕ್ರಿ ಏನ ಮನಿ ನಿಮ್ಮದಲ್ಲ ಅದ ಮಾಡ್ಕೊಂಡ್ ತಿನ್ದ ಏನ್ ದಾರಿ ಆಗೈತಿ ಕೈ ಇಲ್ಲ ನಿನಗ? ಮಾಡಿ ಹಾಕುದ್ ನಿನ್ ಗಂಡಗ ನಿನಗ ಶಾಂತಿ ಇಲ್ಲ ಏನ್ ಮನ್ಯಾಗ ಏನ್ ಪ್ಯಾಟ್ ಇಲ್ಲ? ಆ ಹೇಳ್ತಾರಿಲ್ಲ ನನಗ ಉಂಡಿಲ್ಲ ತಿಂದಿಲ್ಲ ಸೊಕ್ಕೇರಿ ಉಣಂಗಿಲ್ಲ ನೀವು. ಮಾಡಿ ಹಾಕಾಕಿಲ್ಲ ಆಯ್ಟಾರ ನಾನು ಹೆಂಡ್ತಿನ.
ಕೇಳ್ದೇನ ಆಳ್ ಮಾಡಿಸ್ ನೋಡ ಹೆಂತಿನ ಪಾಪ ಹೆಂತಿನ ಯಾಕೆ ಬಿಟ್ಟು ಕೊಡ್ತಾನವ?
ಏ ನೀನ್ ಹೆಂಡತಿನ ಬಿಟ್ಟು ಕೊಡ್ತೇನೆ ಆಕಿ ಸಾಯ್ತೀರಿ ಆಕಿನ ಆಕಿನಾಕ ಹಿಡ್ಕೊಳಕ್ ಬನ್ನಿ.
ಹಂಗಿಲ್ಲವ.
ನೀ ಬಿಡ್ತಿದ್ದೆ ಹೌದ್ ನಾನು ಹೆಂಡತಿನ ಬಿಡ್ತೀನಿ. ನೀ ಹೆಂಗ್ ಬೇಡ ಅಂತಿದ್ರೆ ನಾನು ಏನ್ ಸಾಯ್ತಾರೆ ಬಾರೋ ಫೋನ್ ಹಚ್ಚಿಲ್ಲ ನನಗೆ.
ಹೌದು ಮಗನ ಮುಂದೆ ಐತಿ ನನಗೆ ಹೇಳ್ಬೇಕು ಹೆಂಗ್ ಸಾತಳ ಅಂತ ಕೇಳಿದೆ ಅಂದ್ರೆ ನಾ ಏನ್ ಹೇಳ್ಬೇಕದ ಕುತ್ರ ಅದಕ್ಕಾಗಿ ಕರ್ಸೇನಿ
ಸಾಯ್ತ್ರ ಸಾಯ್ತಳೋ ಬಿಡ್ಬೇಕಾಗಿತ್ಲ ನಿನಗೆ. ಹೆಂಗ್ ನಿನ್ ಹೆಂಡ್ತಿ ಇಂಪಾರ್ಟೆಂಟ್ ನನಗೂ ನನಗೆ ಹೆಂಡ್ತಿ ಹಂಗ ದೊಡ್ಡ ಇಂಪಾರ್ಟೆಂಟ್. ಅದ್ನೇ
ಅಂದ್ರ ನಮ್ಮನ್ ನೋಡಂಗಿಲ್ಲ ಅಂದಂಗ ಆತ್ ನೀ.
ನೋಡಾಕ್ ಬರ್ತೈತಿ ಓ ಹಿಂಗ ಸೊಕ್ಕೇರ್ ಸಾಯಾರ್ನೇನ್ ನೋಡ್ತಾರು?
ಹೊಕ್ಕೇರ್ ಏನ್ ಸಾಯ್ತಾರು? ಮತ್ ಮನ್ಯಾಗ ಎಕ್ಕಿಗೂ ಸಾಕಾಗೈತಿ, ನನಗೂ ಸಾಕಾಗೈತಿ. ಎಲ್ಲ ಈ ಬಾಟ್ರು ಕೂಡ ಹೋಗಿ ಬೀಳು ನಡ್ರಿ ಕೆರಿ.
ಏ ಕಿಲಪ್ಸು ಮಕ್ರಿಯ ನಿಮ್ಮ ಸಲುವಾಗಿ ನಾ ಸಾಯ್ಲ್ಯಾ? ನಿಮ್ದ ವಯಸ್ಸು ಆಗೈತಿ ಹೋಗೈತಿ, ಮಕ್ಕಳು ಹಡ್ದಾರಿ ಮಕ್ಕಳು ಮದ್ವಿ ಮಾಡ್ಯಾರಿ. ನನಗೇನ್ ಮಕ್ಕಳು ಏನ್ದಾವ ಇನ್ನ ಮಕ್ಕಳನ್ನ ಹಡಿಬೇಕನ್ನೋ ಆಸೆ ಐತಿ, ಮಕ್ಕಳ ಮದ್ವಿ ಮಾಡಿ ದೊಡ್ಡ ನೌಕರಿ ಹಚ್ಬೇಕನ್ನೋ ಆಸೆ ಐತಿ. ನನಗೂ ಸಾಯಿನ ಬರೆಯತ್ತ ಸಾಯರಿದ್ರೆ ನೀವು ಹೋಗಿ ಸಾಯ್ರಿ. ಅವನವ್ನ ಹೊಯ್ಕೊಂಡ ಮಣ್ಣು ಕೊಡ್ತ ನಿಮ್ಮನ್ನ.
ಆತ್ಲ ಮಕ್ಕಕ್ಕೆ ಮಂಗಳ ಆರತಿ ಮಣಗಣ ಆತಲ್ಲ ನಡಿ ಸಾಯಕಿತ ನಡಿ ಕೆರಿಯಾಗ.
ನಾ ಹೋಗ್ತೀನೋ ಕೆರಿ ಬೀಳಾಕ ನೀನ ಮಾಡಿದ್ಯೋ ಪಾಡತಿಲ್ಲ ಅನಸ್ಕೊಂಡ ನೀನ್ ಮಾರಿ ಮಣ್ಣಾಗ ಅಡಗದಿ.
ನೀನ್ ನಿನ್ನ ಏನ್ ಮಾಡ್ಲತ್ತನ?
ಲೇ, ನಿನ್ನ ಹೆಂಡತಿಗೆ ಹೇಳೋದು ನಿನಗ ನೀಗ್ತೈತೋ ಇಲ್ಲೋ? ನಮಗ್ ಸರಿಯಾಗಿ ರೊಟ್ಟಿ ಒಣಗಿ ಟೈಮ್ ಟು ಟೈಮ್ ಊಟ ಹಾಕ್ಬೇಕು ನಮಗ್ ಇಬ್ಬರಿಗೂ ಗಂಡ ಹೆಂಡತಿಗೆ. ಹೇಳೋದು ನೀಗ್ತೈತಿಲ್ಲ ನಿನಗ?
ಏ ಜೋಕುಮಾರ್ ಅಂತವಣ ಅವನು ನಮ್ಮ ಅಪ್ಪ ಅಂದ್ರ ನನಗೆ ಕಿಮ್ಮತ್ತಲ್ಲ, ಹೆಂಡತಿ ಸೀರ್ಕೊಂಡು ಮಾ ಕೆರಿ ಬೀಳಾಕ್ ಹೊಂಟಾನ. ಹಂಗಲ್ಲ ಗಂಡಸ ಕೇಳ್ತಾನ ಬಾ ಮನಿಗೆ, ಕರ್ಕೊಂಡ್ ಬಾ ಒಂದ್ ಹೆಡ್ಕಿ ಮೇಲೆ ಗುದ್ದಕ್ಕಿನ ಹೆಂಗ ಸಾಯ್ತಾಳ ನೋಡ್ತಾನೆ.
ಏಯ್ ನಡಿ ನಡಿ,
ನಡಿ ಮನಿಗೆ, ನಾವು ಸಾಯ್ತಾಳತ್ತ.
ಎಲ್ಲಾರು ಒಬ್ರು ಕಡೆಯಾಗಿ ನಿಂತೈತಿ, ನಡಿ.
ಏನ್ ಮಾಡಾಕತ್ಯಾರೋ ಯಾರು ಕಾಣ್ವಾರ ಮನಿ ಮುಂದ. ಅಲ್ಲ, ಆ ಹುಡುಗಿ ಎಂದ ಹೊಸ್ದಾಗಿ ಬಂದೈತಿ ಬಂದೈತಿ ಅಂತಿಂದ್ರ ಇವ್ರ ಮನ್ಯಾಗ ಜಗಳ ಹತ್ತೈತಿ. ಎದಕ್ ಜಗಳ ಆಡ್ತಾರೋ ಎದಕ್ ಇಲ್ಲೋ ಆ ದೇವ್ರಿಗೆ ಗೊತ್ತು. ಒಟ್ಟು ಹರ್ಯಾಗಿರ್ಲಿಕ್ಕ ಚಂಜಿಕ, ಚಂಜಿಕ ಇರ್ಲಿಕ್ಕ ಹರ್ಯಾಗ. ಏನು ಕೇಳ್ಯಾರ ಕೇಳ್ತನ ಗಪ್ಪ, ಎದ್ರ ಸಂಬಂಧರ ಜಗಳ ಆಡ್ತಾರೋ ಎದ್ರ ಸಂಬಂಧ ಇಲ್ಲ. ತಂಗಿ, ಏ ತಂಗಿ,
ಯಾರ್ರೀ?
ಅಲ್ಲ ತಂಗಿ, ನಿಮ್ಮ ಅತ್ತಿ ನಿಮ್ಮ ಮಾಮ ಎಲ್ಲಿ ಹೋಗ್ಯಾರ? ಯಾರು ಕಾಣವರ್ಲ, ಒಬ್ಬಾಕಿ ಮನ್ಯಾಗ.
ಅವ್ರ ಎಲ್ಲಿ ಹೋಗ್ಯಾರ ಏನೋರ್ ನನಗ್ ಗೊತ್ತಿಲ್ರಿ.
ತಂಗಿ, ಸೀರೆಗೆ ಎಟ್ ಕೊಟ್ಟಿವ ಇದಕ್ಕ? ಆ ಮತ್ ಮದ್ವ್ಯಾಗ ಹಾಕಿದ ಇದಾರ ಗುಳ್ದಾಳೆ ಹೂವ ತಾಳಿ ಎರಡ್ ತಾಳಿ ನಾಲ್ಕು ಗುಂಡ ಇಟ್ಟ ಹಾಕ್ಯಾರ.
ಆ ಇದ ನೋಡ್ರಿ.
ಮತ್ತ ಈ ಸೈಡ್ ಗುಂಡದು ಮಾತ್ ಮಾಡಿಲ್ಲ ಮದ್ವ್ಯಾಗ.
ಮದ್ವೆಗೆಲ್ಲ ಹೇಳಿದ್ರಿ ಸೈಡ್ ಗುಂಡ ಹಾಕ್ತನು ಕಿವ್ಯಾನು ಹಾಕ್ತನು ಅಂತ ಹೇಳ್ಕ್ರಿ ಅಂದ್ ಇಂದ್ ಹಾಕ್ತನು ನಾಳೆ ಹಾಕ್ತನು ಅಂತ ಇನ್ನೂ ತನ ಹಾಕೇ ಇಲ್ಲ ನೋಡ್ರಿ.
ಅವೇನ್ ಹಾಕ್ತಾವ ತಂಗಿ, ಎಲ್ಲಿದ್ ಹಾಕ್ತಾರ ಬಂಗಾರ? ಏನ್ ಕಿವ್ಯಾನು ಹಾಕಂಗಿಲ್ಲ, ಸೈಡ್ ಗುಂಡಾನು ಮಾಡಿಸ್ಕೊಡಂಗಿಲ್ಲ. ತಿನ್ನು ಕೂಳ್ಗಿ ಪಿರಿದಾರ ಯಾವಾಗ ಮಾಡಿಸ್ಕೊಡ್ತಾರ ನಿನಗ್ ಬಂಗಾರ? ಅಲ್ಲ ತಂಗಿ, ದಿನ ನಿಮ್ಮ ಅತ್ತಿ ನಿಮ್ಮ ಮಾವ ನಿನ್ ಗಂಡ ಮನ್ಯಾಗ ಬಾಯ್ ಮಾಡ್ತಾರಲ್ಲ, ಎದಕ್ ಜಗಳಾಡ್ತಾರು?
ನಮ್ಮ ಅತ್ತೆ ನಾಡ್ ಜಗಳ ಗಂಟಿದಾಳ ಯವ್ವಾರೇ, ಏನ್ ಮಾಡೋದು, ನಾನು ಮೋಸ ಮಾಡಿ ಮದ್ವಿ ಮಾಡ್ಕೊಂಡ್ ಬಂದಾರ ನೋಡು.
ಅಲ್ಲ ತಂಗಿ, ಚಂದಾನ್ ಚಲಿ ಒದಿಯವ್ವ. ಆ ಹಗಲಿ ಕಂಡ ಬಾಳ್ಯಾಗ ರಾತ್ರಿ ಹೋಗಿ ಬಿದ್ದಂಗ ಆತ್ ನೋಡು. ನಿನಗ್ ಮತ್ತೆ ಅಲ್ಲಿ ಬ್ಯಾರೆ ಮನಿ ಸಿಗ್ಲಿಲ್ಲನ? ಆ
ಈಕ ಯಾರ್ ದೌಳಕಿ? ನಮ್ದು ನಮಗ್ ಹತ್ತೈತಿ. ಏನ್ ಬಂದ ನಡ್ಸ್ಯಾಳ ಪಾಜಿಲಿಲಿ? ಏನ್ವಾ ಬ್ಯಾರೆ ಮನೆ ಅದು ಏನ್ಸ್ದಾಗ ಶಕಲ ನಿನಗ ಕೇಳಾಗ್ತೈತಿ? ಏನ್ ಹೇಳ್ತೇ ಆಕಿ ನಿನಗಾರ ಗೊತ್ತಾಗ್ತಿದ್ದಿಲ್ಲ? ಏ ದೌಳಕಿನ ನಿನ್ನ ಕೇಳತ್ತೇನೆ, ಏನೋ ಬ್ಯಾರೆ ಮನೆ ಆತಿದ್ಲೆ, ಏನ್ ಬ್ಯಾರೆ ಮನೆ ಸುದ್ದಿ?
ಅಯ್ಯ, ಏನ ಏನ್ ಬಾಯ್ ಮಾಡತ್ತೇನೆಪ್ಪ? ಏನ್ ಮಕ್ಕಳದ ಒಳ್ಳೆ ಚೀರಾಡ್ಕೊತ ಬಂದದಿಲ್ಲ ಯಾಕ? ಮೈಯಾಗ ಸೊಕ್ಕ ಬಂದೈತನ? ಆ ಏನ್ ಹೇಳಿ ನಿನ್ ಹೆಂಡತಿಗೆ ಅಟ್ ದಬ್ಬಾಳಿಕೆ ಮಾಡ್ಕೊತ ಬಂದದಿ?
ನೋಡಿಲ್ಲಿ ಹೆಣ್ಮಗಳ, ಯಾರ ಮನಿ ಮುಂದೆ ತದಿ, ಯಾರ ಅಂಗಳದಾಗ ನಿಂತದ ಆದವ್ರು ಇಲ್ಲಿ ಮಲ್ಲಿಗ ನಮ್ಮ ಮನಿಗ್ ಬಂದ್ ನನಗ ಹೊಳೆ ಕೈದ ಹಚ್ತಾಳ. ಇಂಥ ಪಾತ್ರ ಇದ್ದಾರ ದಿನ ಒಬ್ಬಾಕಿ ನೋಡ್ತಾನ, ನನ್ನ ಮನಿಗ್ ಬಂದ್ ಹೇಳ್ತಾಳ ಮೈಯಾಗ ಸೊಕ್ಕ ಹೆಚ್ಚಾಗೈತಾನ. ಹೊಗ ಯಾವ ಹೊಗ.
ಏನ್ ಮಾತಾಡತ್ತಿದೆಪ್ಪ? ಬಾಯ್ ತೊಳ್ಕೊಂಡ್ ಮಾತಾಡೋದಿಟ್ಟ. ಪಾತ್ರಗಿತ್ತಿ ಆಕಿ ಈಕಿ ಅಂದ್ಯಾರ ನೋಡ್ ಮತ್ ನೀನು ಬ್ಯಾರೇನ ಆಕತಿ ಹೇಳ್ತೀನಿ ಈಗ. ಬಾಯಾಗ ಮಾತು ಸೊರಸತ್ಯದ ಹೇತಾಳಿಲ್ಲ ನೀನು ಬಾಯಾಗ. ಆ ಹೆಂಗ್ ಮಾತಾಡ್ಬೇಕು ಹೆಂಗಿಲ್ಲ ರೀತಿ ರಿವಾಜ ಕಲ್ತದಿಲ್ಲ ಒಂದಿಟ್ಟ. ಆಕಿ ಈಕಿ ಅತ್ತ ನೋಡು ನೀನು.
ನೋಡಿಲಿ ಹೆಣ್ಮಗಳ, ಈಗ ಏನ್ ಬಾಯಾಗ ಸರಸ್ವತಿ ಹೇಳ್ತಾಳ ತಂದಿಲ್ಲ. ಈ ಮಾತ ಬ್ಯಾರದ ಒಂದ್ ಗಂಡ್ಸದ ಕೂತಿಗೆ ಹೆಚ್ಚಿಗೆ ಬಿಡ್ತೀನಿ. ಸುಮ್ಮ ಹೆಣ್ಮಗಳ ಬಿಟ್ಟಾನೆ ಹಚ್ಚದೆ ನಾಟಕ ಒಂದ್ ಕೊಟ್ಟ ಬಿಡ್ತಾನೆ. ಎಲ್ಲಾರ ಇನ್ನೊಂದ್ ಮಾತಾಡಿದೆ ಅಂದ್ರ ಬಾಯ್ ಹೇಳ ಬಗ್ದಾಳ. ಅವನವನ್ ಪರ್ಸನಿಗೆ ಪೂಲ್ ಆಗಿದ್ಲೆ ಬಾಯಿನಿಂದ ಗಂಡಸರಿಗೆ ಮಾತಾಡಕ್ತದಿ, ಮತ್ ತನಗ ಮಾತಾಡ್ತಾ ಹಾರ್ಯಾಡಿ.
ಅಯ್ಯೋ, ನಾ ಏನಂದನೆ ದವಳವನ? ಆ ಇನ್ನಾಬ್ರ ಹೆಂಗಸರಿಗೆ ಮೂಗ್ ಕಿಸದ್ ಕಿಸದ್ ಮಾತಾಡಕ್ ಬರ್ಬ್ಯಾಡ, ಮೂಗಡಕ್ ಹೋದೇನು ಎಲ್ಲಾರ? ಆ ಏನಂದನೆ ತಂಗಿ? ಆ ಹೇಳ್ ನಿನ್ ಗಂಡನ್ ಮುಂದ, ಕೇಳ್ ನಿನ್ ಹೆಂಡತಿನ. ಒಳ್ಳೆ ಹಾರ್ಯಾಡಿ ಹಾರ್ಯಾಡಿ ಮಾತಾಡತ್ತ ನನಗ. ಹೋಗ ಮಜುನ ಹೋಗ, ಕೇಳ್ಕೊಂಡ್ ಮಾತಾಡ.
ಏನಂದಿ? ಮಜ್ನು ಗಿಜ್ನು ಅಂತ ಮಾತಾಡಕ್ ಹೋಗ್ಬೇಡ. ಏ ಏನಂದ ಹೇಳಿಕೆ ನನಗ ಮಾತಾಡಕ್ ಆಯ್ತಲ್ಲ ನೋಡಿಲಿ, ಅಂತ ಮಾತಾಡಕಿನ ಒಬ್ಬಕಿನ ಮುಂದೆ ಬಿಡಾಗಿಲ್ಲ. ಹೇಳ ಏನಂದ ಹೇಳಿ ನನಗ ಮಾತಾಡಕೈತಾಳ.
ಇಲ್ ಬಿಡ್ರಿ, ಆಕ್ಯಾರ ಏನ್ ಅಂದಾಳ್ರಿ ನಿಮ್ ಅತ್ತಿ ನಿಮ್ ಮಾವ ನಿಮ್ ಗಂಡ ಎಲ್ ಹೋಗ್ಯಾನೋ ಕೇಳ್ತಿದ್ರಿ.
ಆಹಾ, ಹಂಗ ಬುಳ್ಬುಳ್ ಬೇಡ ಇಲ್ಲಿ. ಈಕಿ ಹೆಣ್ಮಗ ಏನೋ ಮಾಡ್ಯಾಳ ಇಲ್ಲಿ ಕಾರ್ಬಾರ. ಏನಂದಾಳು ಏನಿಲ್ಲ ಸೀದಾ ಹೇಳಿ ಪಾಡ, ಇಲ್ಲಕ ನಿನ್ನ ಬಾಳೆ ನಾಟಕ ಆಗುದಿಲ್ಲ. ಹೇಳಕಿಲ್ಲ ಅಂಜ್ ಬೇಡ ಆಕಿಗೇನ, ಆಕೆ ದುಡ್ಡು ಹಾಕ್ತಾಳ ಬಿಡ್ತಾಳ ಇಲ್ಲಿ.
ಅಯ್ಯ ಆಕೇನ್ ಅಕ್ಕ ಹೇಳಕ್ ಹೇಳ್ರಿ, ಅದ ನಿಮ್ನಟ್ ಕೇಳ್ರು ಅತ್ತಿನಟ್ ಕೇಳ್ರು, ನೀವ್ಯಾಕ್ ನನ್ ಮೋಸ ಮಾಡಿ ಮದ್ವಿ ಮಾಡ್ಕೊಂಡ್ ಬಂದ್ರಿ?
ನಿನ್ನ ಮದುವೆ ಮೋಸ ಮಾಡಿ ಮದುವೆ ಆಗಿ ಬಂದನಿ, ನಿನಗೇನ್ ಅಂತ ಮೋಸ ಮಾಡೇನಿ?
ಮತ್ ಹೌದ್, ಮತ್ತ ಹತ್ತ್ ಎಕರೆ ಹೊಲ ಐತಿ, ನೂರ ಎಂಟು ಕಾರ್ಗಳದಾವು, ಇಪ್ಪತ್ತೆಂಟು ಸೈಕಲ್ ಮೋಟರ್ ಐತಿ, ಮೋಸ ಅಲ್ಲ ನಿಂದ? ಅದೊಂದ್ ಆಡ್ಮಾರಿ ಒಂದ್ ಎಮ್ಮಿ ಕರ ಬಿಟ್ರ ಮತ್ತೇನೈತಿ? ಈ ಮನ್ಯಾಗ ನಾ ನಿತ್ ನೀರ್ ಕುಡಿಯಂಗಿಲ್ಲ, ನಾ ಸರಳ ನನ್ ತವ್ರ ಮನಿಗ್ ಹೋಗ್ಕನ.
ಏ ನಿಂದ್ರಿ ಇಲ್ಲಿ. ಅಲ್ಲ ನೀನ ನೋಡಿಲಿ, ನೀ ದುಡಿದ್ ನಿಗುದು ಅಂತ ಇದೆಲ್ಲ ತಂದು ತರ್ಬಿಲ್ಲ. ನೀ ಹಿಟ್ಟಂಗ್ ಹೊಕ್ಕನ ಅಂದ್ರ ನಾನು ಇವತ್ತು ಕಾರ್ ಗಾಡಿ ಇವತ್ತ ತರ್ತನ ಹೇಳಕೈತಾಳ ಇಲ್ಲಿ. ಏ ಹೆಣ್ಮಗಳ, ನಿಂದ ಇದೆಲ್ಲ ಕಾರ್ಬಾರ. ನಾನ್ ಹೆಂಡ್ತಿ ಇವತ್ತು ಮನಿ ಬಿಟ್ಟು ಹೋಗೋದ ಕಾರಣ ನೀನ.
ನಾ ಯಾಕ ಕಾರಣಪ್ಪ ನಿನ್ನ ಹೇಳ್ ಹೋಗಾಕ?
ಏನ್
ನಾ ಯಾಕ ಕಾರಣ?
ಏನ ಬಿಡುದಿಲ್ಲ ನಿನ್ನ.
ಯಾಕ
ಊರ್ ಬಸವನ ಗುಡಿ ಮುಂದೆ ಹೋಗಿ ಕಟ್ತ ನಿನ್ನ.
ನಿನ್ನ ಕಟ್ತಾನ, ಕಟ್ ಕಣಿಕೆ ಹಾಕ್ತಾನ ನಿನಗ.
ಯಾಕ ಏನ್ ಹೇಳ್ದ ನನ್ ಹೆಂಡತಿಗ್ ಮತ್ ನೀ?
ನಾ ಏನು ಹೇಳಿಲ್ಲ.
ಅವನವನು ಅವೊಂದೆರಡು
ನಮ್ದು ಆಸ್ತಿ ಅಟ್ಟತಿ ಇಟ್ಟತಿ, ಅಟ್ ಶ್ರೀಮಂತರ ಇಟ್ ಶ್ರೀಮಂತರ ಅಂತ ಹೇಳಿ ಮದ್ವಿ ಮಾಡ್ಕೊಂಡ್ ಬಂದದ ಸುಳ್ಳು ಹೇಳಿ ಅದಕ್ಕ ಹೊಂಟಾಳಾಕಿ.
ನಾ ದುನಿಯಾ ಸುಳ್ಳು ಹೇಳಿ ಮದುವೆ ಆಗೋಲ್ಲಕವ. ಆದ್ರೂ ನನ್ನ ಹೆಂಡತಿ ನನ್ನ ಜೋಡಿ ಬಾಳೆ ಚಂದಾಗೆ ಮಾಡಾಕ್ತಿಲ್ಲ. ನೀ ಬಂದ್ ನಡಬಾರ ಕಡ್ಡಿ ಆಡ್ಸಿ ಮನಿ ಮಸೂದಿ ಮಾಡಿಟ್ಟದಿನ. ಸುಮ್ಮ ಸರ ಕರ್ಕೊಂಡ್ ಬಂದಿ ಪಾಡ. ಇಲ್ಲಾಕರ ಹತ್ತು ಎಕರೆ ವರದಕ್ಷಿಣೆ ಕೊಟ್ಟು ನನಗೊಂದ್ ಹೆಣ್ಣು ಮದ್ವಿ ಮಾಡ್ಸು ಅಂದ. ಆಕೆ ಹೋದ್ರ ಹೋಗ್ಲಿ. ಹೆಂಗ ಇದನ್ನ ಮಳಿ ಬಾಳೆ ಮಸ್ತಿ ಮಾಡಿದ ನೋಡ, ಹಂಗ ನೀನ ಸುದ್ದಿ ಮಾಡಿದಿ ಪಾಡ. ಕಟ್ತೀನಿ ಇಲ್ಲಿ ನನ್ನ ಮನಿ ಬಾಗಿಲಿಗೆ ನೀನ ನಾಟಕ ಹಚ್ಚಿದೆ ನೀಲಿ.
ಯಪ್ಪ ಮಗನ, ಮನಿ ಬಿಟ್ಟು ಹೋಗ ಪೀಡ ಬಾಳ ಸಂತೋಷ ಆತ್ ನನಗ್, ಹಾಲ್ ಕುಡ್ದಂಗ ಆತ. ಆದ್ರ ಹೋಗತ್ತಕ್ ನಿನ್ ಇನ್ನೊಂದ್ ಮಾಡ್ತಾನ. ಯವ್ವ ನನ್ ಬಂಗಾರ ಗುಜ್ಜಿ ಪಾಡ ಆತ ಯವ್ವ, ಬಂದ್ ಪೀಡ ಹೋತ್ ಮನಿ ಬಿಟ್ಟ.
ಏ ನೀನ್ ನಾವು ನಾವು ನಾಯವನಿ ಸಸಿ ಮನಿ ಬಿಟ್ಟು ಓಡಿ ಹೊಂಟಾರತ ಒಬ್ರು ಇಲ್ಲಿಕ್ಕಿಗೆ ಪಾಡತ ಹಾಲು ಕುಡ್ದೈತಿ ತೆರಿಗೆ. ನೀನ್ ಅವನು ಅದ ಮದುವೆ ಆಗ್ಬೇಕಾರ ನಾ ಹತ್ತು ವರ್ಷ ಚಾಕ್ರಿ ದುಡಿದ್ರು ಮುಟ್ಟಂಗಿಲ್ಲ ಅಂತ ಏನೇ ಮಾಡಿಟ್ಟದಿ. ಅವನವನು ಅದ ಸುಳ್ಳು ಹೇಳಿ ಅದ್ನ ಹೇಳಿ ಇದನ್ನ ಹೇಳಿ ಮದುವೆ ಆಗ್ಯಾನಿ, ಇನ್ನೊಂದು ಮದುವೆ ಮಾಡ್ತಾರ. ನೀನ್ ಅವನು ಯಾರು ಹೆಣ್ ಕೊಡ್ತಾರ ನಿನಗ?
ಲೇ, ನನ್ನ ಹೆಂಡತಿನ ಬೇಯಕ್ ಹೋಗ್ಬೇಡ. ಬೇಕಾದ್ರೆ ನಿನಗೆ ಇನ್ನೊಂದು ಹೆಂಡತಿನ ನಾ ಮಾಡ್ತಾನ ನಾ.
ಏ ಮುದೋಳ್ಯ, ಇದ್ದಿ ಮುದುಕಿನ ಸಾಕು ನಿಲ್ವತ್ತು, ಇನ್ ನನಗೆ ಇನ್ನೊಂದು ಮದುವೆ ಮಾಡ್ತಾಂತ. ಇದ್ದ ಸಸಿದಾಗಿ ಹೊಂದಾಣಿಕೆ ಆಗೋತು, ಇನ್ನು ಇನ್ನೊಂದು ಮದುವೆ ಮಾಡ್ತೀವೋ? ಸುಮ್ಮ ಸರಳ ನಿಂದಿರಿ. ಏ ಹೆಣ್ಮಗಳ, ಏನೇನ ಮಾಡಿದಿ?
ಏನಪ್ಪ
ಏನ್ ನಾನು ಹೆಂಡತಿ ಕಿವ್ಯಾಗ ತುಂಬೇದಿ ನೋಡಿಲಿ.
ನಾ ಏನು ತುಂಬಿಲ್ಲ ಕಿವ್ಯಾಗ? ನಾ ಯಾಕ ನಿಮ್ಮ ಹೆಂಡತಿ ಕಿವ್ಯಾಗ ತುಂಬಲಿ?
ಆ
ಏನ ಇಲ್ಲಿ ಎಲ್ಲಾರ ಹಂಗ ಬುಳುಬುಳ್ತಾನ ಮಾಡಿ ಓಡಿ ಹೋಗ್ಕನ ಮಾಡಿದಿಲ್ಲ.
ಆ ನೋಡ ಬರೋ ನಾ ಈ ಕಡೆ ಬಂದಾನೇನ ಇಂದ ಬಂದಾನ ಏನ್ ಮಾಡತ್ತಾರತ್ತ.
ನನ್ನ ಮನೆ ಮುಂದೆ ಏನ್ ತೆಗ್ದಿತ್ತಿಂದ
ಆ ನನ್ನ ಮನೆ ಮುಂದೆ ನೀ ಬರಂಗಿಲ್ಲನ?
ಬಂದ ಕೇಳ, ನಿನ್ನ ಮನ್ಯಾಗ ಬಂದ್ ನಿಮ್ಮ ಮನೆ ಪಾಜಿಲ್ ಮಾಡ್ತಾನ
ಆ ನಮ್ಮ ಮನೆ ಮುಂದೆ ಬಾ, ನೀನು ಕಾಲು ಕಡ್ದು ಕೈಯಾಗ ಕೊಡ್ತಾನ.
ಆಗ ಕಸಬರ್ಗಿ ನೀನು.
ಆ ದಾಡಾಗಿಲ್ಲ ಕಸಬರ್ಗೆ ಹೋಗ.
ಏ ಯವ್ವ, ಈಕಿ ಹೇಳ, ಈಕಿನ ಹೆಣ್ಮಗಳಕಿನ ಮೊದ್ಲ ತಲೆ ಕೆಟ್ಟ ನಮ್ಮ.
ಯಾಕ ಏನ್ ಮಾಡೋದದಿ ಏನ್ ಮಾಡೋದದಿ?
ಆ
ಏ ಕುರ್ಸಾಲೆ ಹಡ್ಸಿಕೊಂಡ ತಂದ ಆ ಹುಡುಗಿನ ಬೇಯ್ಬೇಡ. ಆ ಹುಡುಗಿ ನಮಗ್ ದೇವ್ರ ಬಂದಂಗ ಬಂದೈತಿ, ಅದಕ್ಕ ಸಸಿನ ಓಡ್ಸೈತಿ ಅಲ್ಲಿ.
ಎಲ್ಲಾ ನಿಮ್ಮ ಊರ್ ಅಂದ್ರ ನಿಮಗ ಸಸಿ ಬೇಕಾಗಿಲ್ಲ, ಸಸಿ ಮನಿ ಬಿಟ್ಟು ಹೋಗುದು ಬೇಕಾಗಿತ್ತು. ಈಕಿ ಬಂದ್ ದೇವ್ರಂಗ ನಿಮಗ ಮನಿ ಬಿಟ್ಟು ಓಡ್ಸ್ಯಾಳ. ಮಗ ಸಸಿ ಬ್ಯಾಡ, ಈಕಿದಾಳ ಮನಿ ಮುರುಕ್ ಹೆಣ್ಮಗಳ, ಈಕಿ ಬೇಕಾಗ್ಯ ದೇವ್ರ ಈಕಿ ದೇವ್ರ ಹಂತಕಿನ ಹೊಕ್ಕ ನಾನು ಹೆಂಡತಿ ಕರ್ಕೊಂಡ್ ಬರ್ತನು, ನಿನ್ನ ಅವನು ಬಂದ್ ನೋಡ್ತಾ ನಿಮ್ಮದು ಅಟ್ಟದ.
ಹೋಗಯಪ್ಪ ಹೋಗ. ಹಾ ನೋಡಕ್ಕೆ ಹೋಗ ಹೋಗಯಪ್ಪ ಹೋಗ.
ನೀ ಹೋಗ ನನ್ನ ಮನಿಗ್ ಬಂದ ನಿನ್ನ ನೋಡಿಲಿ ಮರ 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 ಅಂತ ಸಾಯ್ತಿ, ಇನ್ನೊಬ್ರು ಗಂಡ ಹೆಂಡತಿ ಅಗಲಿಸಿದ ನನಗೇನ ಮಾತಾಡ್ತಿ?
ಹಾ ನೀ ನೀ ಸಾಯ್ತಿ ಹೋಗ.
ಬರ್ತಾನ ಹೊಳ್ಳಿ
ಹೊಳ್ಳಿ ಬರ್ತಿ ಅತ್ತ ಹೋಗ ಹಾಳಾಗಿ.
ನನ್ನ ಮನೆ. ಏ ಹಾಳಾಗಿ ಗಿಳಾಗಿ ಮಾತಾಡಕ್ ಹೋಗ್ಬೇಡ ಯಾರಿಗ.
ಹೇಳ್ತಿ ಸರಿ ಹಿಡ್ಕೊಂತ ಹೋಗ.
ಹಾ
ಏ ಆಕಿ ಮಾತಾಡೋದು ಬರಾಬರಿ ಐತಿ ಓ ಕುರ್ಸಾಲ್ಯ.
ಏ ಕಸಬಲ್ ಸುಳ್ಳಿ ಮಗನ, ನಿನಗ ಗೊತ್ತೈತಿ ಬುದ್ಧಿ ಯಾಕಲೈತಿ. ನಾಳೆ ನೀನ್ ಹೇಳ್ತೀನಿ ಹಿಂಗ ಯಾವ ಓಡ್ಸಿದ್ರ ಅಂದ್ರ ಸುಮ್ಮ ಇರ್ತಿದ್ದೇನ?
ನಾನು ಹಿಂದೆ ಕೋಡ್ ಹೊಕ್ಕಾಳಲೆ, ನಾ ತಗದಿ ಪದ್ಧತಿ ನದಿನೋ ಇಲ್ಲಿ.
ಹೌದು ಬೌದ್ಧರ್ ಗಂಡಸ ನೀವು ಅಪ್ಪನೋ ಅಪ್ಪ ಯಾ ಸೀಮೆ ಅಪ್ಪ ನೀವು ಬಪ್ಪ ಇದ್ದಂಗ ನೀ.
ಏ ಬಾಡ್ಯ, ಇನ್ನಟ್ ಹೇತಿ ಹೊಟ್ಟಿ ಮಾಡಿ ಹಾಕಿದ ಹೇತ್ ಹೇತ್ ಐತಿದೆ ನಿನ್ನ ಬಾಯಾನ ಚಪ್ಪಲಿ ತುರುಕಲಿ. ಹೇತ್ ಹೋಗಣ ಎಷ್ಟ್ ಜುಮ್ ಅನ್ನಕತೈತಿ ನೋಡ, ಜುಮ್ ಅನ್ನಕತೈತಿ.
ಏ ನೀನ್ ಅವನು ಬರ್ತಾನ ಸಾಯಕೈತಿದಿ, ಉಳಿಸ್ಕೊಂಡ್ ಮಾಡ್ಲ್ಯಾ ಬಾಯಾಗ ಇಡಕ್ಕೆ ನಂಗೆ ಚಪ್ಪಲ ಮತ್ತ ಉಳಿಸ್ಕೊಂಡ್ ಬಂದಡ್ಲ್ಯಾ ಮಗ ಮಗ ಚಪ್ಪಲ್ ಇರ್ತಾವ.
ಹೋಗೋ ಬಾಡ್ಯ.
ಏ ಹೋಗ್ಲಿ ಬಿಡು, ಹೋಗ್ಲಿ ಬಿಡ
ಏ ನೀನ್ ಅವನು ಅಕ್ಕಿ ಸಾಯಕ್ ನಿಂತಿಲ್ಲ, ಹೆಂಗ್ ಹಿಡ್ಕೊಂಡ್ ಹೋದಿಲ್ಲ ಹಂಗ ನಾನು ಹೇಳ್ತೀನಿ, ನನಗೂ ಬೇಕ ಕರ್ಕೊಂಡ್ ಬರ್ತಾನ ಕರ್ಕೊಂಡ್ ವಿಚಾರ ಮಾಡ.
ಹಾ ಹೋಗ ಜೋಕ್ ಮಾರ, ಹೋಗ. ಹೇತಿ ಸರ್ಗ ಹಿಡುದ ಅಡ್ಡಾಡು ಜೋಕ್ ಮಾರ.
ಬಿಡ, ಅವಾಗ ಯಾಕೆ ಸುಳ್ಳ ಬೇಯ್ತಿ?
ತರ್ಲಿ ಹೇಳ್ತೇನ.
ತರ್ಲಿ ಹೋಗಿ ತರ್ಲಿ, ತಂದ ಮಾತು ಉಣ್ಲಿ.
ಹಾ ಹೇತಿ ಕೈಯಲ್ಲಿ ಮಾಡ್ಕೊಂಡ್ ತಿನ್ಲಿ ತಂಗಿ. ಆಕಿ ಹೋದ್ರ ಹೋಗೋಯಾಕ ಬಾಯವ್ವ, ಚಾ ಮಾಡ್ತಾನ ಒಂದ್ ಸಿಂಗಲ್ ಪಾಡತ್ ಬಾಯವ್ವ. ನನ್ನ ಬಾಯಿ ಬಾಲಿನ ದೇವ್ರ ನೋಡ್ನಿ.
ಏ ಚಾ ಏನು ಮಾಡ್ತಿ? ಹೋಗಿ ರೊಟ್ಟಿನ ಮಾಡಿ ನಡಿ, ಊಟನ ಮಾಡ್ಲಿ ನಡಿ.
ಬಾ ತಂಗಿ, ರೊಟ್ಟಿ ಮಾಡ್ತಾನ ಬಿಸಿ ಬಿಸಿ.
ಯವ್ವ ಚಿಗವ್ವ, ಚಾ ಬೇಡ ಊಟ ಬೇಡ ಏನು ಬೇಡವ್ವ. ಹೆತ್ತ ಮಗನ ಹಡದಿಟ್ಟದೆ ಯವ್ವ, ಚಕ್ರ ಬಿದ್ದಂಗ ಕಾಣ್ತೈತಿ. ಮತ್ ಹೊಳ್ಳಿ ಬತ್ತಂದ್ರ ಹೂ ಏತತಿ. ಏನು ಬೇಡವ್ವ, ನಾ ಹೊಕ್ಕ ನಮ್ಮ ಮನಿಗನ.
ಏ ತಂಗಿ ಬಾ, ಮಗ ಏನ್ ಮಾಡ್ತಾನು, ನಾ ಅದಾನಿ ಬಾ, ಚಾಟ್ ಕುಡ್ದು ಹೋಗಕ್ಕೆ ಮಾಡ್ತಾನ.
ಯವ್ವ ಬ್ಯಾಡ ನಾತೀನಿ ಚಿಗವ್ವ.
ಇಲ್ಲ ಬಾ, ಅವೇನ್ ಮಾಡ್ತಾನ ಅವಂಗೆ ನಂಜೇದೇನ
ಏಯ್ ಏನಿದೆ? ಹಾ, ಅಲ್ಲಿ ಎಮ್ಮಿ ಹೊಲದ ಬದಿ ಕಟ್ಟಿ ಕಿಶಿಂದ ಎಲ್ಲಿ ಬಾಯಿ ಕೇಳಿಸ್ತೈತಿ ಅಲ್ಲಿ ನಿತ್ತ ಬಿಡೋದನ. ಆಗ ಬರ್ತಾಳೆ ಈಗ ಬರ್ತಾಳೆ ಅಂತೇಳಿ ಎರಡು ತಾಸಾತ. ಹಾ
ಅಯ್ಯ ಇವ್ ಬಾಯಾಗಟ್ಲೆ ಓಡಿ ಬ್ಯಾನ್ರಿ. ಗಂಡ ಹೆಂಡತಿ ಜಗಳಾಡತ್ತಿರು, ಇವ್ರ ಸಸಿ ಜಗಳಾಡಿ ಹೋದಳ. ಅದಕ್ಕ ಹೋಗಿ ಕರ್ಕೊಂಡ್ ಬರೋಗ್ ಯವ್ವ, ಯಾರ ಮನ್ಯಾಗ ಇರಂಗ್ರ ಜಗಳ ಅಂತ ಹೇಳಾಕತ್ತೇನ್ರಿ.
ತಮ್ಮ? ಎಲ್ಲಾರು ಸ್ವಸ್ತ್ಯಾರ ಮಾಡ್ಕೊಂಡ್ ಬಂದ್ರತ್, ನಾನು ಸ್ವಸ್ತ್ಯಾರ ಮಾಡ್ಕೊಂಡ್ ಬನ್ನಿ ಅಪ್ಪ. ಬಾಯ್ ತುಂಬ ಒಂದಿನ ಅತ್ತಿ ಅತ್ತಿ ಅಂದಿಲ್ಲ, ಮಾವ ಮಾವ ಅಂದಿಲ್ಲ ಅಪ್ಪ. ನಂದೊಂದ್ ಹಣಿಮಾರೋ ತಮ್ಮ.
ಅಲ್ರಿ ಕಕರ, ಊರ್ ಮಂದಿದ ನ್ಯಾಯ ನೀವು ಹರಿತೀರಿ, ನಿಮ್ ಮನ್ಯಾಗ ನ್ಯಾಯ ಹತ್ತಿದ ನೀವು ಇಲ್ಲೇ ಬಗೆಹರ್ಸಾಕ ಬರಂಗಿಲ್ಲನ? ಆ ಊರಾಗ ಮಂದಿ ಎಲ್ಲ ಮಾತಾಡಕತ್ಯಾರ, ಕಲತ್ ಹುಡುಗಿನ ಮದ್ವಿ ಮಾಡ್ಕೊಂಡ್ ಬಂದ್ರು ಅದೇ ನೀವು ಊರ ಮನ್ಯಾಗ ಬಾಳೆ ಮಾಡ್ತೈತಿ ಅಂತ ಹೇಳ್ತಾರ, ಅದನ್ನ ಕರೇನ ಮಾಡಾಕತ್ತೀರೇನ?
ಹೌದು ತಮ್ಮ, ಸುಳ್ಳು ಹೇಳಿ ಮದ್ವಿ ಮಾಡ್ಕೊಂಡ್ ಬರಬಾರ್ದಾಗಿತ್ತ. ಎಂದ್ ಮದ್ವಿ ಮಾಡ್ಕೊಂಡ್ ಬಂದಿಲ್ಲ ಅಂದ ಸಸಿ ಒಟ್ಟ ಮಾತು ಕೇಳುವಲ್ಲ, ಮಗಾನು ಮಾತು ಕೇಳುವಲ್ಲ, ಒಟ್ಟ ಕಾಲ್ ಕಸ ಮಾಡಿಬಿಟ್ಟಾಳ ನಮ್ಮನ್ನೆಲ್ಲ.
ಏನ್ರಿ ಪಾಪ ಮಗಾನು ಸೇರ್ವಲತ್ತ, ಸಸಿನೂ ಸೇರ್ವಾಳತ್ತ. ಇವಕ್ಕ ಹೊಟ್ಟಿನೈತಿ ನೋಡ್ವಾರತ್ರಿ ಮಗ ಸಸಿ. ಆ ಕೆರಿ ಬೀಳಾಕ್ ಹೋಗಿದ್ವತ್ ಎಡ್ಡು ಬ್ಯಾಡ್ರಿ. ಇಲ್ಲಿ ಬಿಟ್ರ ಇವ್ರ ಜೀವಂತವಾಗಿ ಇರಂಗಿಲ್ಲ, ಸತ್ತ ಹೊಕ್ಕಾರ್ರಿ ಮಗನ ಕೈಯಾಗ ಸಸಿ ಕೈಯಾಗ. ನಮ್ಮ ಮನಿಗೆ ಕರ್ಕೊಂಡ್ ಹೋಗುಣ್ರಿ.
ನೀ ಹೇಳೋ ಮಾತ ಕರೆ ಐತಿ. ಈಗ ನಾವು ಕರ್ಕೊಂಡು ಹೋದವ್ರು ಎಷ್ಟು ದಿವ್ಸ ಮನ್ಯಾಗ ಇಟ್ಕೋಬೇಕು? ಆ ಮಗ ಮಗನಾಗ ಅವನ ಹೇಣಿಗಂಜಿ ಉಟ್ರ ಕಳ್ಕೊಂಡಂಗ ಜೀವನ ಮಾಡ್ರ ಅಲ್ಲಿ ಸಿಗವ ಇದ.
ಹ್ಮ್
ಆ ನೋಡ, ಈಗ ಒಂದು ಐಡಾ ಮಾಡೋನು. ಈಗ ಹೆಂಡತಿ ಬೇಕತ್ತ ಅವ್ನು ಬೆನ್ನ ಹತ್ತಿ ಓಡಿ ಹೋಗ್ಯಾನ, ಕರ್ಕೊಂಡು ಬರತ್ತಾನ ಆಕಿನ. ಅದಕ್ಕೋಸ್ಕರ ಚಿಗವ್ವ ನೀ ನಮ್ಮ ಬೆನ್ನತ್ತಿ ಬಾ, ಹಿರಿಯರ ನೀ ಇಲ್ಲೇ ಇರ್, ಇಲ್ಲಿ ಇದ್ದ ಬಳಕ ಏನು ಮಾಡು, ನಾ ಹೆಂಡತಿನ ಹೋಗ್ಯಾವ ಇಲ್ಲೇ ಇರ್ಲಿ ಅಂತ ಹೇಳಿ ಕಿವ್ಯಾಗ ಹೇಳ್ತಾನು, ಅಷ್ಟು ಮಾಡ್ರಿ. ಕೇಳಿಸ್ತಿಲ್ರಿ?
ಹಾ, ಕೇಳ್ಸಿ ಕೇಳ್ಸಿ.
ಆ ಬಾ ಚಿಗವ್ವ, ನಾವು ಹೋಗುನು.
ಬರ್ರಿ
ನಡಿಯಪ್ಪ ತಮ್ಮ.
ಆ ಮರಿಬಾರ್ದು ಹಿರಿಯರ,
ನಡಿ ಚಿಗವ್.
ಇಲ್ಲ ಇಲ್ಲ, ಆಯ್ತಾಯ್ತು.
ಅಟ್ಟು ಮಾಡ್ರಿ ನೀವು.
ಏ ನಿಂದ್ರು ನಿನ್ನ ನಿನಗ ಹೇಳಾಕತ್ತೇನಿ, ಎಲ್ಲಿ ಹೊಂಟದಿ?
ಬ್ಯಾಡ ನಾ ಹೋಗ್ಕನ.
ಏ ನಿಂತಾರ ನಿಂದ್ರಿ ಇಲ್ಲಿ. ಅಲ್ಲ ಅತುರ್ದೇನತಿ ಮುಗಿದ್ ಹೋಗೈತಿ ಅತುರ್ದ.
ಏನಾತ್ರಿ
ಇಂದ ಮನ್ಯಾಗ ನಾಳೆ ಗೋರ್ಯಾಗ ಅತುರ್ದ ಜಗ ಹೊಂಟ್ ನಿಂತಿ, ನಿಂದೈತಿ ಏನ್ ಸಂಸಾರ.
ನೋಡ್ರಿ, ನೀವ್ ಹೇಳ್ದಂಗ ನಾ ಎಲ್ಲ ಬರ್ತೇನ. ನಿಮ್ಮ ಅವ್ವ ನಿಮ್ಮ ಅಪ್ಪ ನನಗೇನು ಅನ್ಬಾರ್ದ, ನೀವ್ ನಾ ಹೇಳ್ದಂಗ ಕೇಳ್ಬೇಕ. ಮದ್ವೆಗೆ ಏನೇನ್ ಬಂಗಾರ ಹಾಕ್ತಂದ್ರಲ್ಲ ಅದನ್ನೆಲ್ಲ ಹಾಕ್ಬೇಕ. ನಿಮ್ಗಾರ ಗೊತ್ತಾಕತಿಲ್ರಿ, ಕೊಂಡದ್ ಕಿವ್ಯಾಗ ಹಾಕೊಂಡ್ ಅಡ್ಡಾಡ್ತೇನಿ ಸರಳ. ನನ್ನ ಬಂಗಾರ ಎಲ್ಲಾ ಏನೇನ್ ಮಾತಾಗ್ಯಾವ ಎಲ್ಲ ಸರ ಹಾಕ್ಬೇಕ್ ನೋಡು.
ನೋಡಿದಿ ಬಂಗಾರ ಬಗ್ಗೆ ಯಾಕೆ ಚಿಂತೆ ಮಾಡಾಕ್ತಿದಿ? ನಮ್ಮ ಅವ್ವ ಸಿಕ್ಕಂಗ ಆಕಿ ಮೈ ಮ್ಯಾಲ ಬಂಗಾರ ಬೆಳೆ ಐತಿ. ಸತ್ತ ಗೋರ್ಯಾಗ ಕೂತ್ರ ಎಬಿಸಿ ನಿನ್ನ ಕೊಳಗ್ ಹಾಕ್ತಾನ. ಆ ಕಿರುಮಠ ಏನ್ ಆಡ ಎಮ್ಮಿ ಇದಾವಲ್ಲ ಒಟ್ಟ ಎಲ್ಲ ನಾಳೆ ಸಂಜೆ ಹೊಡೆದು ಬರ್ತಾನೆ. ನೀ ಹೇಳ್ದಂಗ ಕೇಳ್ತಾನ ಸುಮ್ ಬಾಣಿ.
ನಡ್ರಿ ಹೋಗುಣ.
ಅದ್ರ ಮಾತು ಕೇಳಿ ಸಂಸಾರ ಹಾಳು ಮಾಡ್ಕೊಂಡ್ ಹಾದಿ. ಏನ ಹಗ್ಗ ತಗೊಂಡ್ ಎಲ್ಲಿ ಹೊಂಟಿ?
ಎಲ್ಲಿ ಹೊಂಟಿಲ್ ತಮ್ಮ, ಉರ್ಲ್ ಹಾಕೊಳಕ್ ಹೊಂಟೇನಿ, ಉರ್ಲ್ ಹಾಕೊಳಕ.
ಉರ್ಲ್ ಹಾಕೊಳಕ್ ಹೊಂಟದಿ?
ಹ್ಮ್,
ಏ ಮಾರೇ, ಉರ್ಲ್ ಹಾಕೊಳಕ ನೀನ್ ಹೆಂಡ್ತಿ ಎಲ್ಲ
ಇಲ್ಲೇ ಬಾಜು ಮನಿಗ್ ಹೋಗ್ಯಾಳ.
ನಿನ್ನ ಅವಣ ಆಕಿರಿ ಹೋಗಿ ಆಕಿನ ಕರ್ಕೊಂಡ್ ಬಾ. ಊರ್ಲ್ ಹಾಕೋದ್ ಹಾಕೋತಿ, ನೀನ್ ಹೆಂಡತಿ ತೋದ್ ಒಂದ ಹಾಕಕ್ಕ ಇಬ್ರು ಜೋತ್ ಬೀಳಕಿರಿ.
ಹಾ, ನಿಮ್ಮಂತ ಮಕ್ಕಳು ನಾಡದ ಮತ್ತ ಬರಬರಿ ಇಬ್ಬರು ನೀನ ಹಾಕಿ ಬಿಡು, ಬರಬರಿ ಆಕತಿ.
ನೋಡಿಲಿ ಸಾಯ್ತ ಸಾಯ್ತತಿ ಇವ್ರು ಹಿಡ್ಕೋದ ಕೂತಾರ. ಇವ್ರು ಸತ್ತ ಹೋಗ್ಲಿ ಹಗ್ಗ ಕರ್ಕೊಂಡ್ ಬರೋ ಆಕಿನ ಹೋಗತನ ಸಾಯಕ್ಕೆ ಮಗನ.
ಚಿಗವ್ವ, ಏನಿಲ್ಲದಾಗ ಬೇಕಾದಂಗ ಸಂಸಾರ ಮಾಡ್ಯದಿ. ಈಗ ಅಂಜಿ ಸಾಯ್ತು ನೋಡೋದು ತಪ್ಪಕತ್ತಿ. ಚಿಗ ಊಟ ಅದು ಮಾಡ್ಯಾಲಿಲ್ಲ ನೋಡು, ಚಾರೆ ಮಾಡಿ ಊಟಕರೆ ತಂದು ಕೊಡು.
ಬಿಳಿಜಾಳ್ ರೊಟ್ಟಿ ಪುಂಡಿ ಪಲ್ಯ ಚೌಳಿಕಾಯಿ ಒಣಗಿ ಮಾಡ್ಯಾನ್ರಿ, ಹಾಕೊಂಡ್ ಬರ್ತನ್ ಗಪ್ರಿ.
ಬ್ಯಾಡ ಯವ್ವ ತಂಗಿ, ಊಟ ಬ್ಯಾಡ ಬಿಡು,
ಯವ್ವ
ರೊಟ್ಟಿ ತಿನ್ನ.
ಬ್ಯಾಡ ಯವ್ವ ತಂಗಿ.
ಯಾರ್ದಿರಿ ಮನ್ಯಾಗ?
ಊಟ ಬ್ಯಾಡ.
ಏ ಯಾರು ಬಂದ್ರ ನೋಡು.
ಯಾರ್ ನೋಡ್ತೀನಿ ಗಪ್ರಿ.
ಯಾರು ಬರ ಬರಲ್ಲ ಹೊರಗ.
ಅವ್ವ ತಂಗಿ ನೀನ ಯಾಕ?
ಯಾಕಂದ್ರ ಏನ್ ಐವತ್ ಚಿಂತಿಲ್ಲ ಕೋನ ಸಂತ್ಯಾಗ ಮಿಲ್ಕ್ ಹಾಕ್ತತ ಇಲ್ಲಿ ಬಂದ್ ಕೂತಿದಿ. ನಿನ್ನ ಗಂಡ ಜೋತಿ ಆಡತೇನ ನೋಡಲ್ಲಿ.
ಯಾಕವ್ವ ತಂಗಿ?
ಯಾಕೋ ಏನೋ ಗೊತ್ತಿಲ್ಲ, ನಿನ್ನ ಗಂಡ ಜೋತಿ ಆಡತೇನ ಬಾ.
ಅಲ್ಲಿ ಚಿಗವ, ನಾವು ಅನ್ಕೊಂಡಿದ್ದೆ ಬೇರೆ, ಇಲ್ಲಿ ನಡಿದ ಬೇರೆ ಆತಲ್ಲ.
ತಮ್ಮ ನಂದೊಂದ್ ಹಣಿಬಾರ, ಅತ್ತಿಗೆ ಅತ್ತಿ ಅನ್ಲಿಲ್ಲ, ಮಾವ ಮಾವ ಅನ್ಲಿಲ್ಲ, ಬೇಡಿ ಬಂದಾನ ಶಿವನಲ್ಲಿ ನಿತ್ತ.
ಏ ಯವ್ವ ಚಿಕ್ಕವ್ವ, ಏನೋ ಜ್ಯೋತಿ ಆಡತೈತಿ ಅಂತ ಹೊಳ ನೋಡ್ ನಡಿ,
ಏ ಉರ್ಲ್ ಹಾಕೊಂಡ ನಾನು ನೋಡೋಣ ಬರ್ರಿ.
ನೋಡ್ ನಡ್ರಿ.
ನೋಡು ನಡಿಯಪ್ಪ ತಮ್ಮ.
ನಾ ಅದನ್ನ
ನೋಡ, ನೀನ್ ಹೆಂಡ್ತಿ ನನ್ನ ಮಗಲ್ ಮನೆ ಅವ್ರ ಮನಿಗ್ ಹೋದಳು, ಎಲ್ಲಿ ಬಾಯಿ ಬೀಳತ್ ಬೇರೆ ಅಂತ ಬಾಯಿ ಬೀಳ್ತ ಸಾತ್ಳು.
ಏನ ನಿಮ್ಮ ಸಲುವಾಗಿ ಎಲ್ಲ ಸತ್ ಸತ್ಯನಾಶ ಆಗೋಯ್ತು ನಮ್ಮ ಜೀವನ.
ಸಾಯಕ್ರಿ ಒಟ್ಟ ಸಾಯಿದ್ ಹಿಡ್ದರಿ ಸಾಯಕ್ರಿ. ಬಂದ ಬಿಟ್ಟಳ ನೋಡಿಲಿ, ನಿನ್ನ ಗಂಡ ಊರ್ ಹಾಕೋತೆ ಅಂತ ಹೆಂಗೋ ಹಗ್ಗ ಉದ್ದೈತಿ, ನೀವೊಂದ್ ಕಡೆ ಹಾಕೋ, ನಿನ್ನ ಗಂಡ ಒಂದ್ ಕಡೆ, ಒಟ್ಟ ಮ್ಯಾಗ ಹಗ್ಗ ಜೋತ್ ಬೀಳಕ್ರಿ ಇಬ್ರು ಕೂಡಿ.
ತಮ್ಮ, ಸಾಯವ್ರು ಅವ್ರೇನು ಪೈಲೇದವ್ರಲ್ಲ, ಹಿಂದೆ ಎಷ್ಟೋ ಮಂದಿ ಸತ್ತಾರು, ನೀ ಏನ್ ಅಜರಾಮಾಗಿ ಇಲ್ಲಿ ಉಳಿಯಂಗಿಲ್ಲ. ಆ ನಾವು ಏನೋ ತಿಳ್ಕೊಂಡಿದ್ದೀವ, ಸಾವಿಗೆ ಅಂಚಿ ಮಗ ಮಾತು ಕೇಳ್ತಾನು, ಸಸಿ ಅತ್ತಿ ಮಾವರ್ ಸೇವಾ ಮಾಡ್ತಾಳ ಅಂತ ತಿಳ್ಕೊಂಡಿದ್ದೀವ. ಆ ಸಾವಿರ ತುದಿಯಾಗಿದ್ರು ಅತ್ತಿ ಮಾವ ಉರ್ಲ್ ಹಾಕೋತಾನ ಬಾ ತಾಕಿ ಬಾಯಿಲೆ ಬರ್ಲಿಲ್ಲ.
ಅಲ್ರಿ, ಏನ್ ಅವ್ವ ಅಪ್ಪನ್ ನೋಡ್ರು, ಏನ್ ಅವ್ವ ಅಪ್ಪನ್ ಬಿಟ್ಟು ಬಂದ್ ಹೆಂಡತಿ ನೋಡ್ರು, ಇವ್ರು ನೋಡ್ರ ಈಕಿ ನೋಡ್ರ ಹರ್ಯಾಗ ಬಾಯಿ ಬೀಳಾಕ್ ಹೋಗ್ಯಾಳ, ಈಕಿ ಮಣಿ ಬಿಟ್ಟು ಹೋಗ್ಯಾಳ್ರಿ. ಈಕಿನ ಕರ್ಕೊಂಡ್ ಬರೋಟ್ಗೆ ಈಕಿ ನಿಮ್ ಬೇನೈತಿ ಬಂದಾಳ, ಬರೋಟ್ಗೆ ಇವ್ ಹಗ್ಗ ಹಿಡ್ಕೊಂಡಿರ್ತಾನ. ಯಾರ್ ಕಡೆ ಸಾಯ್ಬೇಕ್ರಿ ನಾವ? ಏನ್ ಮಣಿ ಸಂಸಾರ ನೋಡ್ಬೇಕೋ, ಇವ್ರು ಸಾಯವ್ರ ನೋಡ್ಬೇಕೋ, ಈಕ್ ಮಣಿ ಬಿಟ್ಟು ಹೋಗಕ್ಕೆ ನೋಡ್ಲು? ನೀವ ಹೇಳ್ರಿ, ನ್ಯಾಯ ಮಾಡ್ರಿ.
ತಮ್ಮ, ಮದ್ವಿ ಆದ ಬಳಕ ಸಂಸಾರದಾಗ ಈ ತರ ಬರೋದು ಸ್ವಾಭಾವಿಕ. ಆ ಹೆಂಡತಿ ಬೆನ್ನ ಹತ್ತಿದ್ರೆ ತಾಯಿನ ಬಿಡಮದೇನ
ಹಿರಿಯಾರ ನೀವೆಲ್ಲ ಹೇಳುದು ಬರೋಬ್ಬರಿ ಐತಿ, ಹೆಂಡತಿ ಮಾತ್ ಕೇಳಿ ತಾಯಿನ ಬಿಡಾಕ ನಿಂತದೇನತ್ತ. ಹಂಗಂದ್ರ ಇಟ್ಟು ಬುದ್ಧಿ ಹೇಳಾಕತ್ತೀರಿ. ಇಲ್ಲಿ ನೋಡ್ರಿ, ಏನ ನನ್ನ ತಾಯಿ ದೊಡ್ಡಕ್ರು, ಏನ್ ನನಗ ಏನ್ ದೊಡ್ಡಕ್ಕು? ಮೊದಲ ಇದು ನೀವು ನನಗ್ ಹೇಳ್ರಿ, ಏನ್ ಹೆಂಡತಿ ದೊಡ್ಡಕ್ಕೆ ಏನ್ ತಾಯಿ ದೊಡ್ಡಕ್ಕು?
ತಮ್ಮ, ತಾಯಿ ದೊಡ್ಡಕ್ಕಿ ಅಂತ ಹೇಳ್ತಾರ, ನಾನು ತಾಯಿನ ದೊಡ್ಡಕ್ಕಿ ಅಂತ ಹೇಳ್ತೇನ.
ಹಾ ರೀ,
ಆದ್ರೆ ಇದ್ರಾಗ ತಿಳಿದವರು ನೋಡಿದ್ರ ಬಹಳ ಸೂಕ್ಷ್ಮ ಐತಿ ಜೀವನ ಅನ್ನೋದು. ಯಾಕೆ ತಿಳ್ಕೊ, ತಾಯಿ ಆದಕ್ಕೆ ಮೊದಲು ಹೆಂಡತಿ ಆದ ತಾಯಿ ಆಗ್ಯಾಳ. ಆ ಸಮುದ್ರ ದೊಡ್ಡದು ಹೊಳಿ ದೊಡ್ಡದು ಅಂದ್ರ ಹಳ್ಳದಿಂದ ಹೊಳಿ ಹೋಗಿ ಹೊಳಿಯಿಂದ ಸಮುದ್ರ ಆಗೈತಿ ಅಂದ ಬಳಕ ವಿಚಾರ ಮಾಡ. ಮೊದಲ ಹೆಂಡತಿ ಸಣ್ಣಕ್ಕೆ ಅಲ್ಲ, ನೀ ತಿಳ್ಕೊಂಡಾಗ ಹೆಂಡತಿನೂ ದೊಡ್ಡಕಿನ, ತಾಯಿ ಸಣ್ಣಕ್ಕೆಲ್ಲ ಆಕಿನೂ ದೊಡ್ಡಕಿನ. ಅದಕ್ಕೆ ಹೇಳ್ತಾರು ಹಿರಿಯರಾದ ಬಳಿಕ ಇವ್ರಿಗೆ ತಾಳ್ಮೆ ಇರ್ಬೇಕ.
ಹಾ.
ಆ ಮೊದಲು ಯವ್ವ ನೀನು ಈ ಮನೆಗೆ ಸೊಸಿಯಾಗಿ ಬಂದು ತಾಯಿಯಾಗ್ಯದಿ, ತಾಯಿಯಾಗಿ ಮನೆಗೆ ಬಂದಿಲ್ಲ. ಆ ನೀ ಬಂದಾಗ ಹೆಂಗಿತ್ತ ಜೀವನ ಅನ್ನೋದು ನೀ ತಿಳ್ಕೊಂಡ್ ನೋಡ್ಬೇಕ. ಆ ಆಕಿ ತಿಳಿಲಾರ್ದ ಹುಡುಗಿ ಹಳ್ಳಿದ್ದಂಗ ಹಳ್ಳ ಹೋಗಿ ಹೊಳಿ ಆಗೋದು, ಹೊಳಿ ಹೋಗಿ ಸಮುದ್ರ ಆಗೋದು. ಹಂಗ ಸಾಯ್ತನ ಅನ್ನೋದು ಎಲ್ಯಾಗಿಂದ ತೆಗೆದು ಹಾಕಿ ಬಿಡ. ಸತ್ತ ಒಳಕ ಮರಳಿ ಹುಟ್ಟಾಕ ಹುಲ್ಲು ಜಲ್ ಮಲ್ಲಿದ. ಆ ಹಿರಿಯರ
ಹೇಳ್ರಿ.
ಇವಂಗ್ ಬುದ್ಧಿ ಹೇಳ್ರಿ ಇವಂಗ, ಬರೇ ಏನ್ ಸಾಯಕ್ ಹೊಕ್ಕಾಳು, ಬರೇ ಏನ್ ಸಾಯಕ್ ಹೊಕ್ಕಾಳು, ಆಕೆ ಸಾತಲ್ ನಾನು ಸಾಯ್ತಂತ ಇವ್ ಒತ್ತಾನ್ರಿ.
ಅಲ್ಲಿ ಅವ್ರ ಮುಪ್ಪಿನ ಕಾಲದಾಗ ಹೆಂಡತಿ ಇದ್ದಾರ ಎರಡು ಮಕ್ಕಳಿದ್ದಂಗ ಅವ್ರ. ಆ ನೀ ಇನ್ನ ಸಂಸಾರ ಮಾಡವ, ಹೆಂಡತಿನ ಬೆಂಬಲ ಕಟ್ಕೊಂಡ್ ತಾಯಿ ತಂದಿನ ಕೀಳಾಗಿ ನೋಡಕ್ ಹೋಗ್ಬೇಡ. ತಿಳಿಲಿ.
ಇಲ್
ಮೊದಲ್ ಏನ್ ಹೇಳ್ತೇನ, ಬಲಗೈ ಬಿಟ್ರ ಎಡಗೈ ಇಲ್ಲ, ಎಡಗೈ ಬಿಟ್ರ ಬಲಗೈ ಇಲ್ಲ, ಎರಡು ಕೈ ಇದ್ದಾಗನ ಚಪ್ಪಾಳಿಗೆ ಹೊಡಿತೈತಿ.
ಏ ಇದ್ ಬರ್ಬರಿ ಐತ್ರಿಲೆ.
ಆ ಅದಕ್ಕೆ ಹೇಳ್ತಾನು, ಆಕಿನ ಎತ್ಕೋಬೇಡ, ಇವ್ರನ್ನ ಇಳಿಸ್ಬೇಡ. ಹೊರದಾದ್ರೂ ಇಬ್ರು ಸರಿಯಾಗಿ ಹೆಗಲ ಮೇಲೆ ಹೊರ್ರಿ. ಆ ಹಿರಿಯರ ನೀವು ಜಗಳ ಮಾಡಕ್ ಹೋಗ್ಬೇಡ್ರಿ.
ಹೇಳ್ರಿ.
ಆ ತಂಗಿ, ಇದು ನಿನ್ನ ಮನಿ, ಇದು ನಿನ್ನ ಬಾಳೆ.
ಇಲ್ಲ ಹೇಳ್ರಿ, ಇನ್ ಮೇಲೆ ಜಗಳನ ಬ್ಯಾಡ್ರಿ.
ಆ ಈಗ ನಿನ್ನ ವಯ ದಾಟಿ ಇಲ್ಲಿಗೆ ಬಂದಾರ ಅವ್ರ. ಅಂದ ಬಳಕ ನೀ ತಾಳ್ಮೆಯಿಂದ ಜೀವನ ಮಾಡೋದು ನೀ ಕಲ್ಕೋ ಇದ್ರಾಗ. ಆ ಜಗಳ ಮಾಡಕ್ ಹೋಗ್ಬೇಡ. ಬಾಯಿ ತುಂಬ ಅತ್ತಿಗೆ ಅತ್ತಿಯನ್ನ, ಮಾವಗ ಮಾವನ, ಗಂಡ ಗಂಡನ. ಆ ಅಷ್ಟು ಮಂದಿ ನಿಂತದಿ ಬಂದಿ, ಯಾಕವ್ವ ನೀನು ಗಂಡ ಜೋತಾಡಕತ್ತೇನ ಬಾ ಅಂತ ಇದ್ರ ಅರ್ಥ ಏನಿದೆ? ಆ
ಅತ್ತಿ ಅಂದ್ರೆ ಸಣ್ಣ ಕೇಕೇನ ತಂಗಿ?
ಹಂಗಿಲ್ರಿ, ಹಿರಿಯಾರಲ್ಲಿ ತಾಳ್ಮೆ ಇರ್ಬೇಕ.
ಆ
ಹಿರಿಯಾರ್ ನಾವ್ ಹೆಂಗ್ ಇರ್ತೀವಿ ಮನಿ ಗುಣ ಹಂಗ ಹೊಕ್ಕೈತ್ರಿ. ಇವ್ರಲ್ಲಿಯೂ ತಾಳಿ ಇಲ್ರಿ, ಎತ್ತಾಗ ಸಾಯ್ಬೇಕು
ಈಗ ಅವ್ರಿಗೆ ಹೇಳೈತಿ. ಆ
ಆಯ್ತಾಯ್ತು, ಇನ್ ಮೇಲೊತ್ತು ಯಾರಿಗೇನು ಅನ್ನಂಗಿಲ್ಲ, ನಾವು ಇಬ್ರು ಚಂದ ಇರ್ತೀವಿ, ನೀವು ಚಂದ ಇರ್ರಿ.
ಅನ್ಬೇಕು ಓಪ, ಕೆಟ್ಟದ್ ಕೆಟ್ಟದ್ ಅನ್ಬೇಕು, ಚಲೋ ಚಲೋ ಅನ್ಬೇಕ.
ಅಯ್ಯ ಬಿಡ ತಮ್ಮೆ, ಅರವತ್ ವರ್ಷ ಆತಂದ್ರ ಮಕ್ಳು ಇದ್ದಂಗ ಅವ್ರು ಅರುಮರು ಹಾರ್ತಿರ್ತಾರ.
ಹೌದೌದು,
ನೀವ ಮಗ ಸಸಿ ಮುಂದ್ ಹಾಕೊಂಡ್ ಹೋಗುದ ಅವ್ರನ್ನ.
ಯವ್ವ ನೀನು ಎರಡು ಕಾಲ ಜೋಡಿಸಿ ನಿಂದ್ರ, ಯಾಕಂದ್ರ ನನ್ನ ಪಾಲಿಗೆ ದುರ್ಗವಿದ್ದಂಗ ನೀ. ನನ್ನ ಮನಿಗೆ ಜಗಳ ಹಚ್ಚಿರ್ನು ಅದರಿಂದ ನನ್ನ ಸಂಸಾರ ಎಲ್ಲ ಒಂದಾತ. ಯವ್ವ ಹಿಂಗ ಜಗಳ ಹಚ್ಚು, ಆದ್ರ ಒಳ್ಳೇದಾಕೈತಿ.
ತಾಸ್ ತಾಸ್
ಲೇ ಹುಡುಗ, ಜಗಳದ್ರಾಗೂ ಒಡದ್ ಹೋದ ಸಂಸಾರ ಒಂದು ಗುಡುತ್ತ ಅನ್ನೋದಕ್ಕ ಮೊದಲೇ ಸಂಸಾರ ನಿಂದ ನೋಡೋ ಇದ.
ಏ ನಿಮ್ಮ ಹೆಣ್ಮಕ್ಳಲ್ಲಿ ಮೆಲೋತ ಚಿಗವ ಎಲ್ಲಾರ ಮನಿಗ್ ಹೋಗೇ ಬಿಡ್ ನೀನ್. ಬರ್ರಿ ಮತ್ತ್ಯಾಕ ಮನ್ಯಾಗಾಟ ಬಾ, ಚಾದ್ ಮಾಡ್ಬಾ.
ನಡ್ರಿ ಮಾಡ್ತೀನಿ ಬರ್ರಿ.
ಏ ಚಾಕ ಊಟ ಮಾಡ್ಕೊಂಡು ಹೋಕ್ಕಿವ ಮಾರಾಯ.
ಏ ಹೋಂತ ಮಾರ್ಬೇಕಾದಿನ ಅದ್ರ ಕಡಿತನ ಬರ್ರಿ ಅಣ್ಣ.
ಏ ಬಾರ, ಊಟ ಮಾಡ್ಕೊಂಡು ಹೋಗುನು.
ನಡ್ರಿ ನಡ್ರಿ.
ಬರ್ರಿ.